Vijayanagara ಜಿಲ್ಲೆ ಕೂಡ್ಲಿಗಿಯಲ್ಲಿ ಅಕ್ಟೋಬರ್ 17 ಸೀಗೆ ಹುಣ್ಣಿಮೆಯಂದು ಮಹರ್ಷಿ ವಾಲ್ಮೀಕಿ ಜಯಂತಿ ಆಚರಿಸುವ ಪ್ರಯುಕ್ತ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಅಕ್ಟೋಬರ್ 7ರಂದು ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ರವರ ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆಯನ್ನು ನಡೆಸಲಾಯಿತು. ಸಭೆಯಲ್ಲಿ ತಹಶೀಲ್ದಾರಾದ ಎಂ ರೇಣುಕಮ್ಮ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ, ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ಸಿಪಿಐ ಸುರೇಶ ತಳವಾರ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಕಾವಲಿ ಶಿವಪ್ಪ ನಾಯಕ, ಸ್ಥಾಯಿ ಸಮಿತಿ ಅಧ್ಯಕ್ಷ ಸೈಯದ್ ಶುಕೂರ್ ಅಹಮದ್ ಸೇರಿದಂತೆ ಸರ್ವ ಸದಸ್ಯರು, ವಿವಿಧ ಜನಪ್ರತಿನಿಧಿಗಳು, ವಾಲ್ಮೀಕಿ ಯುವ ಮುಖಂಡ ಸುರೇಶ, ಮಹಿಳಾ ಮುಖಂಡರಾದ ಜಿಂಕಲ್ ನಾಗಮಣಿ, ಸಮುದಾಯದ ಮುಖಂಡರು, ವಾಲ್ಮೀಕಿ ಸಮುದಾಯದ ವಿವಿಧ ಸಂಘಟನೆಗಳ ಮುಖಂಡರು ಆಸೀನರಾಗಿದ್ದರು. ತಾಲೂಕಿನ ಆಡಳಿತ ಹಾಗೂ ವಾಲ್ಮೀಕಿ ಸಮುದಾಯ ಸಹಯೋಗದೊಂದಿಗೆ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನ ಬಹು ಅರ್ಥಪೂರ್ಣವಾಗಿ, ಬಹು ಅದ್ದೂರಿಯಾಗಿ ಆಚರಿಸಲು ಸಭೆಯಲ್ಲಿ ನಿರ್ಧರಿಸಲಾಯಿತು. ಸೀಗೆ ಹುಣ್ಣಿಮೆಯಂದು ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನ ತಾಲೂಕು ಆಡಳಿತದ ನೇತೃತ್ವದಲ್ಲಿ ವಾಲ್ಮೀಕಿ ಸಮುದಾಯ ಮತ್ತು ವಾಲ್ಮೀಕಿ ಸಂಘಟನೆಗಳು ಹಾಗೂ ವಿವಿಧ ಸಮುದಾಯ ಸಹಯೋಗದೊಂದಿಗೆ ಬೃಹತ್ ಕಾರ್ಯಕ್ರಮ ಆಯೋಜಿಸುವ ನಿಟ್ಟಿನಲ್ಲಿ ಪೂರ್ವಭಾವಿಯಾಗಿ ಸಕಲ ಸಿದ್ಧತೆಗಳ ಬಗ್ಗೆ ಸಭೆಯಲ್ಲಿ ಚರ್ಚಿಸಲಾಯಿತು. ಪಟ್ಟಣ ಸೇರಿದಂತೆ ತಾಲೂಕಿನೆಲ್ಲೆಡೆಗಳಿಂದ ಆಗಮಿಸಿದ್ದ ವಾಲ್ಮೀಕಿ ಸಮುದಾಯದ ಮುಖಂಡರು, ವಾಲ್ಮೀಕಿ ಸಮುದಾಯದ ಸಂಘಟನೆಗಳು ಹಾಗೂ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು, ಜನಪರ ಹೋರಾಟಗಾರರು, ಕಾರ್ಮಿಕ, ರೈತರ, ಮಹಿಳೆಯರು, ಸಂಘಟನೆಗಳ ಪ್ರಮುಖರು, ಪತ್ರಕರ್ತರು, ತಾಲೂಕು ಮಟ್ಟದ ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಗೂ ಸಿಬ್ಬಂದಿಯವರು, ಹಿರಿಯ ನಾಗರಿಕರು, ನೌಕರರ ಸಂಘ ಹಾಗೂ ನಿವೃತ್ತ ನೌಕರರ ಸಂಘದವರು, ವಾಲ್ಮೀಕಿ ಸಮುದಾಯ ಸೇರಿದಂತೆ ವಿವಿಧ ಸಮುದಾಯಗಳ ಗಣ್ಯರು, ವಿವಿಧ ಪಕ್ಷಗಳ ಪ್ರಮುಖರು, ಹಿರಿಯರು ಸಭೆಯಲ್ಲಿ ಭಾಗಿಯಾಗಿದ್ದರು.
ಕೆಲವು ಕಡೆ ಕಂಪ್ಲೀಟ್ ಆಗಿಲ್ಲ ಅಂತೇಳಿ ರಾಜ್ಯದಲ್ಲಿ ಎಲ್ಲ ಕಡೆ ಕೇಳಿದ್ರು. ಈಗ ನಮ್ಮ ಕಡೆ ಎಲ್ಲೆಲ್ಲಿ ಬಾಕಿ ಇದೆ, ನಮ್ಮ ತಾಲೂಕಲ್ಲಿ ಯಾವುದೇ ಸಮುದಾಯ ಬಗ್ಗೆ ಬುಡಕೋಟಲ್ಲಿ ಒಂದಾಯ್ತು, ಇದರಲ್ಲೊಂದು ಬಾಕಿ ಇದೆ. ಮತ್ತೆ ಅದ್ರ ನಿರ್ವಹಣೆ ಕೊರತೆಯಿಂದ ಎಲ್ಲವೂ ಈಗ ತುಂಬಾ ಹಠ ಮಾಡಿ ಬೇಡಿಕೆ ಇಟ್ಕೊಂಡು ನಾವು ಸಮುದಾಯ ಭವನಗಳು ಮಾಡ್ಕೊಂತೀವಿ. ಈಗ ಇಲ್ಲೇ ನಮಗೆ ನೋಡಿ ಕೂಡ್ಲಿಗಿಲ್ಲಿ ಎಷ್ಟು ಸಮಸ್ಯೆಗಳಿದಾವಂದ್ರೆ ಒಂದೇ ಒಂದು ಚೌಲ್ಟ್ರಿ ಇವತ್ತಿಲ್ಲ ಕೂಡ್ಲಿಗಿಲ್ಲಿ, ಸರ್ಕಾರದಾಗಿರ್ಬೋದು ಪ್ರೈವೇಟ್ದಾಗಿರ್ಬೋದು. ಅಟ್ಲೀಸ್ಟ್ ಎಲ್ಲ ಕಡೆ ಒಂದು ಒಳ್ಳೇದು ಚೆನ್ನಾಗಿರೋದೊಂದು ಪ್ರೈವೇಟ್ ಹೈವೇಗಳಲ್ಲಿ ಅಲ್ಲಿ ಮಾಡಿರ್ತಾರೆ. ಇಲ್ಲಿ ಯಾರು ಒಂದು ಆ ಥರ ಮಾಡೋಕೆ ಕೂಡ ಮುಂದೆ ಬರ್ತಾ ಇಲ್ಲ. ಮತ್ತೆ ಸರ್ಕಾರದ ಯಾವುದೋ ರೀತಿ ಅಲ್ಲಿ ಒಂದು ಅಂಬೇಡ್ಕರ್ ಭವನ ಇದೆ, ಅದಕ್ಕೆ ದಾರಿ ಸಮಸ್ಯೆ ಇದೆ, ವಾಲ್ಮೀಕಿ ಭವನ ಇದೆ, ಚಿಕ್ಕದಿದೆ. ಈಗ ಇಲ್ಲಿ IB ಜಾಗ ಸಾಕಾಗ್ತಲ್ಲ, ಎಷ್ಟೊಂದು ಹಿರಿಯ ಮುಖಂಡರು ಬಂದು ಇವತ್ತು ನಿಂತ್ಕೊಳ್ಳೋಂಥ ಪರಿಸ್ಥಿತಿ ಬಂದಿದೆ. ಸೊ ಇವೆಲ್ಲ ನಾವು ಪ್ರತಿಯೊಂದನ್ನು ನಾನು ಗಮನಿಸ್ತಾ ಇದ್ದೀನಿ. ಖಂಡಿತ ಎಲ್ಲ ರೀತಿಯೂ ನಾವು, ಯಾಕೆಂದ್ರೆ ಎಷ್ಟೇ ಆಡಳಿತ ವ್ಯವಸ್ಥೆ, ಎಷ್ಟೇ ರಾಜಕೀಯ ಭ್ರಷ್ಟತೆ ಮತ್ತೆ ತಾಂಡವ ಆಡ್ತಾ ಇದ್ರು ಕೂಡ ಅದರಲ್ಲೂ ಕೆಲವರು ತುಂಬಾ ಚೆನ್ನಾಗಿ ಕೆಲಸ ಮಾಡೋಂಥ ಶಾಸಕರು ಮತ್ತೆ ಆಡಳಿತಗಾರರು ಇದ್ದಾರೆ. ಅಂಥವ್ರನ್ನ ನಾವು ಒಳ್ಳೆಯವ್ರನ್ನ ನೋಡಿ ಕಲಿತಾ ಇದ್ದೀವಿ. ಯಾಕೆಂದ್ರೆ ಇಲ್ಲಿ ಒಳ್ಳೆ ಸಮುದಾಯ ಭವನನೂ ಬೇಕು, ಎಲ್ಲ ರೀತಿ ಒಳ್ಳೊಳ್ಳೆ ಕಚೇರಿಗಳು ಬೇಕು, ಒಳ್ಳೊಳ್ಳೆ ಅಧಿಕಾರಿಗಳು ಬೇಕು, ಆಡಳಿತ ವ್ಯವಸ್ಥೆ ಸುಗಮವಾಗಬೇಕು. ಬಡವರಿಗೆ ವಿಶೇಷವಾಗಿ ಎಲ್ಲ ಸಮಾಜದಲ್ಲೂ ಬಡವರಿದ್ದಾರೆ, ಎಲ್ಲರನ್ನೂ ಮೇಲೆತ್ತಕ್ಕಂಥ ಕೆಲಸ ಆಗಬೇಕಾಗಿದೆ. ಇದು ಒಂದು ಇಂಥ ಏನಂತಂದ್ರೆ ಇಂಥ ಜಯಂತಿಗಳ ದಿವಸ ನಾವೆಲ್ಲ ಸೇರಿ ಒಂದು ಉತ್ತಮ ಆಚರಣೆ ಮಾಡಿ ಒಳ್ಳೆ ಆವತ್ತಿನ ದಿವಸ ಮಾತ್ರ ಸ್ವಲ್ಪ ಮಾಡಿಬಿಟ್ಟು ಮಾಡೋಂಥದ್ದೇನಿಲ್ಲ. ಈಗ ಸಿದ್ದೇಶ್ ನೀನು ಹೇಳ್ತಾ ಇದ್ದೆ ಚಿಂತನೆಗಳ ಜೊತೆಗೆ ಈಗ ಬರೇ ನಾವು ಏನಾಗಿದೆ ಅಂತಂದ್ರೆ ಈಗ ಈಗ ನೋಡಿ, ಆ ಹುಡುಗರೆಲ್ಲ ಬೇಡಿಕೆ ಇಟ್ರು, ಆಯ್ತಾ? ಈಗ ಸಮಾಜ ಹೆಂಗ್ ಹೋಗುತ್ತಾ ಹಂಗ ಹೋಗ್ಬೇಕು. ಗೋ ವಿತ್ ಫ್ಲೋ ಅಂತೇಳಿ, be Rome when you're in Rome, be Roman when you're in Rome ಅಂತೇಳಿ. ಅಂದ್ರೆ ಈಗ ನಾವು ಸಡನ್ ಆಗಿ ನಾವು ಬಂದ್ಬಿಟ್ಟು ನಾವು ಇಲ್ಲ, ವಾಲ್ಮೀಕಿ ಜಯಂತಿ ದಿವಸ ಬರೇ ನಾವು ಡೋಲು ತಮಟೆ ಹೋಗ್ಬೇಕು, ಡಿಜೆ ಬೇಡ ಅಂದ್ರೆ ಈಗ ನಾವು ಯುವ ಪ್ರಪಂಚ ಅದ್ನ ಕೇಳಲ್ಲ. ಈಗ ದಸರಾದಲ್ಲಿ ಕೂಡ ಈಗ ಗಣೇಶಲ್ಲಿ ನೋಡ್ತೀವಿ, ಗಣೇಶ ಸೈಡ್ಗೆ ಇರ್ತದೆ, ಈ ಕಡೆ ಎಲ್ಲ ಡಿಜೆ ಎಲ್ಲ ಡ್ಯಾನ್ಸುಗಳು ಮಾಡ್ಕೊಂಡು ಹೋಗ್ತೀವಿ. ಸೊ ಜನ ಪೂರ್ಣವಾಗಿ ನಡೀತು. ಅಲ್ಲಿ ನನಗೆ ಅನಿಸಿದ್ದು ನಾನು ಕೆಲವು ವಿಷಯಗಳ ವ್ಯಕ್ತಪಡಿಸಿದೆ. ಅದು ಈಗ ತಾವೆಲ್ಲ ಚರ್ಚೆ ಮಾಡಿ ನೋಡಿದ್ರೆ ನಾನು ನನ್ನ ಮನದಾಳದ ಮಾತುಗಳನ್ನ ಹೇಳಕ್ಕೆ ಕೆಲವು ನಾನು ಇಷ್ಟಪಡ್ತೀನಿ. ಏನಿಲ್ಲ, ಈಗ ಎಲ್ಲರೂ ನಾವು ಎಲ್ಲ ವಿಜೃಂಭಣೆಯಿಂದ ಮಾಡಬೇಕು, ಅದು ಅರ್ಥಪೂರ್ಣವಾಗಿರ್ಬೇಕು ಅಂತೇಳಿ ಎಲ್ಲ ಎಲ್ಲ ಜಯಂತಿಗಳು, ಅದು ಎಲ್ಲ ಜಯಂತಿಗಳು, ಯಾಕಂದ್ರೆ ಇಲ್ಲಿ ಎಲ್ಲ ಸಮಾಜದವರು ಇದ್ದಾರೆ, ಅದೆಲ್ಲ ನಮ್ಮ ಜವಾಬ್ದಾರಿ ಮಾಡಬೇಕು. ಈಗ ಎಲ್ಲ ನಾವು ಹೇಳ್ತೀವಿ, ಸಿದ್ದೇಶ್ವರಿ ಹೇಳ್ತಾರೆ, ಚಿಂತನೆಗಳನ್ನ ನಾವು ಅಳವಡಿಸ್ಕೋಬೇಕು, ಅದು ಮಾಡಿ ಅದೆಲ್ಲ ಜೊತೆಗೆ ಒಂದು ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪ ಅಂದ್ರೆ ಚಿಂತನೆಗಳು ಅಳವಡಿಸ್ಕೋಬೇಕು. ಒಂದೇನಾದ್ರೂ ನಾವು ಕಣ್ಣು ಮುಚ್ಕೊಂಡು ನಮಗೆ ಯೋಗ ಮಾಡಬೇಕು, ಧ್ಯಾನ ಮಾಡಬೇಕು, ನಾವು ನಮ್ಮ ಆತ್ಮಸಾಕ್ಷಿಗೆ ತಕ್ಕಂಗೆ ಕೆಲಸ ಮಾಡಬೇಕು ಅಂತಂದ್ರೆ ಈಗ ಸಮಾಜಗಳನ್ನು ಮೇಲೆತ್ತ ಕೆಲಸ ಮಾಡ್ಬೇಕಂತೇಳಿ ಒಂದು ಜೊತೆಗೆ ಒಂದು ಮಾತು ಹೇಳಿದ್ರು. ಏನಾಗಿದೆ ಅಂತಂದ್ರೆ ನಾವು ಮೂಲಭೂತ ಸೌಕರ್ಯಗಳಿಗೆ ದೈನಂದಿನ ನಮ್ಮ ಹೋರಾಟ ನಡೀತಾ ಇದೆ. ವಿಶೇಷವಾಗಿ ಅಲ್ಲಿ ಒಂದು ಮೈಸೂರು ಯೂನಿವರ್ಸಿಟಿಲಿ ಒಂದು 3 ಜನ ತುಂಬಾ ಒಳ್ಳೆ ಸರ್ವೆ ಮಾಡಿದ್ದಾರೆ. ವಿಶೇಷವಾಗಿ ವಾಲ್ಮೀಕಿ ಜನಾಂಗ ಇರಂತ ಈ ST reserved ಕಾನ್ಸ್ಟಿಟ್ಯೂನ್ಸಿಲಿ ರಾಯಚೂರು, ಬಳ್ಳಾರಿ ಜಿಲ್ಲೆಯಲ್ಲಿ ಮೈಸೂರು ಯೂನಿವರ್ಸಿಟಿಯಿಂದ ತುಂಬಾ ಒಳ್ಳೆ ಒಂದು ರಿಸರ್ಚ್ ಮಾಡಿದ್ದಾರೆ.
ಏನು ಆದೇಶ ಕೊಟ್ಟಿದ್ದೀವಿ, ಅದ್ರ ಪ್ರಕಾರ ನೀವೆಲ್ಲರೂ ನೀವು ಬರ್ತೀವಿ.
ಮೆರವಣಿಗೆಯಲ್ಲಿ ಭಾಗವಹಿಸುವ ಕಲಾ ತಂಡಗಳು ವೀರಗಾಸೆ.
ಈಗ ಇದೇ ಸೇಮ್ ಕಂಟಿನ್ಯೂ ಆಗುತ್ತಾ? ಕಲಾ ತಂಡಗಳನ್ನು ಆಯ್ಕೆ ಮಾಡಲು ಈಗ ಕಾರ್ಯಕ್ರಮಕ್ಕೆ ಜಯರಾಮ, ವೆಂಕಟೇಶ್, ಗುರುಸರ್ ರಾಘವೇಂದ್ರ ವಿವರಿಸಲಾಯಿತು. ಈಗ ಇದರಲ್ಲಿ ಇವರೇ ಕಂಟಿನ್ಯೂ ಆಗ್ತಾರಾ? ಅಲ್ಲ ಅಲ್ಲ, ಇವು ನಮ್ಮ ಸೊ ಅದು ಮತ್ತೆ ಈಗ ಈ ಇಲಾಖೆಗಳು ತಾಲೂಕ್ ಪಂಚಾಯತಿ, ಅಬಕಾರಿ, ಕೃಷಿ, ಪಶುಸಂಗೋಪನೆ ಇವು ಬೇಕಿದ್ರೆ ಕಂಟಿನ್ಯೂ ಆಗ್ಬೋದು. ಎಲ್ಲದಕ್ಕೂ ಸಣ್ಣ ಸಣ್ಣದಕ್ಕೂ ಕೆಲವು ಸಣ್ಣ ಪುಟ್ಟ ಅಡೆತಡೆಗಳು ಬರ್ತವೆ. ಇದಕ್ಕೆಲ್ಲ ತಮ್ಮ ಸಹಕಾರ ಬೇಕು ಅಂತೇಳಿ ನಾನು ಮತ್ತೊಮ್ಮೆ ನಿಮಗೆ ಕೇಳ್ಕೊಳ್ತಾ ಇದ್ದೀನಿ. ಮತ್ತೆ ಈಗ ನಾನು ಹೇಳ್ದಂಗೆ ತಮ್ಮ ಕೆಲವು ಸರ್ಕಲ್ಗಳಲ್ಲಿ ಸ್ಟ್ಯಾಚ್ಯೂಸ್ ಕೇಳಿದಿರಿ, ದೊಡ್ಡ ದೊಡ್ಡ ದ್ವಾರಬಾಗಿಲು ಕೇಳಿದಿರಿ, ರಸ್ತೆ ಅಗಲೀಕರಣ ಬಾಕಿ ಇದೆ, ಇನ್ನು ಊರು ಸ್ವಲ್ಪ ಅಂದ ಚಂದ ಹೆಚ್ಚಿಸ್ಬೇಕಾಗಿದೆ. ಅದಾದ್ಮೇಲೆ ತಾವು ಕೇಳಲಿಲ್ಲ ಅಂತಂದ್ರೂ ಎಲ್ಲ ಸರ್ಕಲ್ಗಳನ್ನ ರಿಪೇರಿ ಮಾಡಿಸಿ ಅದಕ್ಕೆ ಸ್ಟ್ಯಾಚುಗಳು ಮಾಡೋಂಥ ಕೆಲಸನೂ ಉತ್ತಮವಾದ the best ದ್ವಾರಬಾಗಿಲುಗಳು ಮಾಡಿಸೋಂಥ ಕೆಲಸ ಮಾಡ್ತೀವಿ. ಕೂಡ್ಲಿಗಿ ಅಂದ್ರೆ ಒಂದು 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 ಅದಕ್ಕೆ ಐತಿಹಾಸಿಕ ಹಿನ್ನೆಲೆಯುಳ್ಳ ತಾಲೂಕಿದು. ಇದಕ್ಕೆ ಒಂದು ಖಂಡಿತ ಒಂದು ಒಳ್ಳೆ ರೀತಿ ವ್ಯಾಲ್ಯೂ ತರಂತ ಕೆಲಸ ಖಂಡಿತ ಮಾಡ್ತೀವಿ. ಮತ್ತೆ ಈ ಸಮುದಾಯ ಭವನಗಳ ಬಗ್ಗೆನೂ ಚರ್ಚೆ ಆಯ್ತಲ್ಲಿ.
ನಮ್ಮ
ಬರೀ ಅದಲ್ಲ, ಮನಸ್ಸುಗಳ ಜೊತೆಗೆ ಮನಸ್ಸುಗಳನ್ನು ಸ್ವಚ್ಛ ಮಾಡ್ಕೊಂಡು ಹೋಗುವಂತ ಜವಾಬ್ದಾರಿ ಬಂದಿದೆ ನಮ್ಗೆ. ಅದಕ್ಕೋಸ್ಕರ ಬಹಳ ಜನ ಬಹಳ ಸಲಹೆಗಳು ಕೊಡ್ತಾ ಇದ್ದೀರಾ. ಖಂಡಿತ ನಾವು ಎಲ್ಲ ಸಮಾನವಾಗಿ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀವಿ, ಪಾಸಿಟಿವ್ ಆಗಿ ಸ್ವೀಕರಿಸ್ತೀವಿ. ಕೆಲವು ಹಿರಿಯ ಮುಖಂಡರಿಗೆ ನನ್ನ ಕಳಕಳಿ ಮನವಿ, ಅರ್ಥ ಆಯ್ತಾ? ಹಿಂದೆ ಅಟ್ಲೀಸ್ಟ್ ನಮ್ಮ ಜೊತೆಗೆ ಸ್ವಲ್ಪ ಈ ತಾಲೂಕಿನಲ್ಲಿ ಏನ್ ಕಳಂಕ ಒಂದು ಅಂಟ್ಕೊಂಡಿದೆ, ಆಯ್ತಾ? ಈ ಕಳಂಕನ ತೊಳೆಯಂತ ಕೆಲಸ ನಾವೆಲ್ಲರೂ ಸೇರಿ ಮಾಡ್ಬೇಕು. ನಾನೊಬ್ಬನೇ ಹಗಲು ರಾತ್ರಿ ಓಡಾಡೋದ್ರಿಂದ ಖಂಡಿತ ಏನ್ ಕೆಲಸ ಆಗೋದಿಲ್ಲ. ಇದು ಒಂದು ನಿರಂತರವಾದ ಬದಲಾವಣೆಯಿಂದ ಆಗ್ಬೇಕು. ಅಟ್ಲೀಸ್ಟ್ ನಾವಂತೂ ಇಲ್ಲಿ ಒಂದೇನು ಅಂಟಿರೋ ಕಳಂಕನ ತೊಳೆಯಕ್ಕಂತೂ ನಾನು 24 ಗಂಟೆ ಸಿದ್ಧನಾಗಿದ್ದೀನಿ. ನನ್ನ ಕಳಕಳಿ ಮನವಿ ಅಂದ್ರೆ ನೀವೆಲ್ಲರೂ ಇದಕ್ಕೆ ಸಹಕಾರ ಕೊಡ್ಬೇಕು. ಇಲ್ಲಿ ಬಹಳ ಜನ ಸ್ವಲ್ಪ ಈಗೋ ಕ್ಲಾಸಿಂದ ಮುಂಚೆ ಇರೋದಕ್ಕೂ ಈಗಿರೋದಕ್ಕೂ ಸ್ವಲ್ಪ ನಮ್ಮ ಕಡೆಗೆ ನಮ್ಗೆ ಸ್ವಲ್ಪ ಸಹಕಾರ ಕೊಡ್ಬೇಕಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಯಾಕೆಂತಂದ್ರೆ ಈಗ ಎಲ್ಲರೂ ಹೇಳ್ತೀರಿ, ದಿನ ಬೆಳಗ್ಗೆ ಅಂದ್ರೆ ಫೋನ್ಗಳು ಬರ್ತವೆ, ಲೆಟರ್ ಬರ್ತಾರೆ, ಹಾಸ್ಪಿಟಲ್ ಡಾಕ್ಟರ್ ಇರಲ್ಲ, ಇಲಾಖೆಯಲ್ಲಿ ಇವ್ರು ಕೆಲಸ ಮಾಡಲ್ಲ, ಹಿಂಗ್ ಮಾಡಲ್ಲ, ಹಂಗ್ ಮಾಡಲ್ಲ ಅಂತ ಯಾರ್ಯಾರು ಆಲ್ಟರ್ನೇಟ್ ಆಗಿ ಒಳ್ಳೆ ಅಧಿಕಾರಿಗಳನ್ನ ಗುರ್ಸೋಣ ತರೋಣ ಅಂತಂದ್ರೆ ವ್ಯವಸ್ಥೆ ಎಲ್ಲ ಹದಗೆಡ್ಸಿ ಕುಲ್ಗೆಡ್ಸಿ ಇಟ್ಸ್ಬಿಟ್ಟಿದ್ದಾರೆ. ಅದನ್ನೇನಾದ್ರೂ ಸರಿ ಮಾಡಕ್ ಹೋದ್ರೆ ಹಿಂದ್ಗಡೆಯಿಂದ ಇನ್ನೊಬ್ರು ಏನೋ ಮಾಡಕ್ ಹೋಗ್ತಾರೆ. ಇದನ್ನೆಲ್ಲ ನಾನು ಈ ಒಂದು ವರ್ಷದಿಂದ ನಾನು ನೋಡ್ತಾ ಇದ್ದೀನಿ. ಯಾವ್ದು ಇನ್ನೂ ಜಾಸ್ತಿ ಡೀಪಾಗಿ ಹೋಗಕ್ ಹೋದ್ರೂ ಸ್ವಲ್ಪ ಸ್ವಲ್ಪ ಅಡೆತಡೆಗಳು ಬರ್ತವೆ. ಖಂಡಿತ ಪ್ರತಿ ಒಂದು ಇಲಾಖೆಯಲ್ಲೂ ನಾನು ಎಲ್ಲ ತಿಳ್ಕೊಳ್ತೀನಿ. 100% ಇದನ್ನ ಒಳ್ಳೆ ರೀತಿ ತಂದೆ ತರ್ತೀವಿ. ಕೂಡ್ಲಿಗಿನ ಒಂದು ಮಾದರಿ ಕ್ಷೇತ್ರ ಆಗಿ 100% ಮಾಡ್ತೀವಿ. ಜನಾಂಗದಲ್ಲಿ ಎಲ್ಲ ಬೆಳಗ್ಗೆ ಆದ್ರೆ ಊಟಕ್ಕಿಲ್ಲ, ಮನೆ ಇಲ್ಲ, ಆಯ್ತಾ, ಶಿಕ್ಷಣ ಇಲ್ಲ, ಎಲ್ಲ ಆರೋಗ್ಯ ಸಮಸ್ಯೆಗಳು, ಅತಿ ಹೆಚ್ಚು ರೇರ್ ರೇರ್ ಕಾಯಿಲೆಗಳು, ಅತಿ ಅಂದ್ರೆ ತುಂಬಾ rarest of the rare diseases all over ಇಂಡಿಯಾದಲ್ಲಿ ಅತಿ ಒಂಥರ ಭಿನ್ನವಾದ ಕಾಯಿಲೆಗಳು. ಯಾಕೆಂದ್ರೆ ಮೌಢ್ಯತೆಯಿಂದ ಸಾಮಾಜಿಕವಾಗಿ ಆರ್ಥಿಕವಾಗಿ ಎಲ್ಲ ರೀತಿ ಹಿಂದುಳಿದು ಬೆಳಿಗ್ಗೆ ಎದ್ರೆ ಊಟಕ್ಕೆ ತಿಂಡಿಗೆ ಮತ್ತೆ ಮನೆ ಇಲ್ದಂಗೆ ಕೆಲಸ ಮಾಡ್ಲಿಲ್ಲ ಅಂದ್ರೆ ಬೇಸಿಕ್ ಮೂಲಭೂತ ಸೌಕರ್ಯಗಳಿಂದ ಒದ್ದಾಡಬೇಕಾದ್ರೆ ನೀವು ಚಿಂತನೆ ಮಾಡ್ರಿ, ನಾವು ಅವ್ರನ್ನ ಅಳವಡಿಸ್ಕೊಳ್ರಿ, ಅವ್ರ ತರ ಇರ್ರಿ ಅಂದ್ರೆ ಆಗೋದಿಲ್ಲ. ಸೊ ಇದು ಏನಾಗಿದೆ, ಜೊತೆ ಜೊತೆಗೆ ನಾವೆಲ್ಲ ಏನ್ ಮಾಡ್ಬೇಕಂತಂದ್ರೆ, ಈಗೆಲ್ಲ ನಾನು ಎಲ್ಲ ನಮ್ಮ ಹಿರಿಯ ಮುಖಂಡರೆಲ್ಲ ಬಂದಿದ್ದಾರೆ, ನಮ್ಗೆಲ್ಲ ಮನವಿ ಇಷ್ಟೇ ನಿಮ್ಗೆಲ್ಲ. ಖಂಡಿತ ನಾವಂತೂ ಒಂದ್ ದೊಡ್ಡ ಕನಸು ಹೊತ್ಕೊಂಡ್ ಬಂದಿದೀವಿ. ಈಗ ನೀವೇನು ಸ್ಟ್ಯಾಚ್ಯೂ ಕೇಳ್ತಾ ಇದ್ರಿ, ಬ್ಯಾನರ್ಸ್ ಕೇಳ್ತಾ ಇದ್ರಿ, ದ್ವಾರ ಬಾಗಿಲು ಕೇಳ್ತಾ ಇದ್ರಿ, ಅವೆಲ್ಲ ಒಂದೊಂದು 24 ಗಂಟೆಯಲ್ಲಿ ತಂದು ಕೂರಿಸೋದು ದೊಡ್ಡ ವಿಷಯ ಖಂಡಿತ ಅಲ್ಲ. ಅವೆಲ್ಲ ನಮ್ಮ ತಲೆಯಲ್ಲಿದ್ದಾವೆ. ಅದಕ್ ಮುಂಚೆ ಊರಿನ ಕೂಡ್ಲಿಗೆ ವ್ಯವಸ್ಥೆ ಹೇಗಿದೆ, ಆಡಳಿತ ವ್ಯವಸ್ಥೆ ಹೇಗಿದೆ, ಮತ್ತೆ ಸೌಕರ್ಯಗಳೇಗಿದೆ, ಸರ್ಕಾರಿ ಸೌಲಭ್ಯಗಳೇಗಿದೆ, ಖಾಸಗಿ ಸೌಲಭ್ಯಗಳೇಗಿದೆ, ಯಾಕೆ ಒಂದು ಒಳ್ಳೆ ಅಧಿಕಾರಿಗಳು ಬಂದು ಇಲ್ಲಿ ವಾಸ ಮಾಡಕ್ ರೆಡಿ ಇಲ್ಲ, ಒಂದು ಯಾಕೆ ಒಂದು ಒಳ್ಳೆ ಎಲ್ಲ ಈಗ ನೀವು ಹೊಸಪೇಟೆ ನೋಡ್ರಿ, ದಾವಣಗೆರೆ ನೋಡ್ರಿ, ದೊಡ್ಡ ದೊಡ್ಡ ಊರುಗಳಲ್ಲಿ ಲೈನ್ಗೆ ಯಾವ್ದಾದ್ರು ಪ್ರೈವೇಟ್ ಬ್ಯಾಂಕ್ಸ್ ಇರ್ತವೆ, ಪ್ರೈವೇಟ್ ಹಾಸ್ಪಿಟಲ್ಸ್ ಇರ್ತವೆ, ಪ್ರೈವೇಟ್ ಸ್ಕೂಲ್ಸ್ ಇರ್ತವೆ. ಯಾಕೆ ನಮ್ಮ ಕೂಡ್ಲಿಗಿಲ್ಲಿ ಒಂದು ಒಳ್ಳೆ ಸುಸಜ್ಜಿತವಾದ ಒಂದು ಸರ್ಕಾರದಾಗ್ಲಿ ಪ್ರೈವೇಟ್ ಆಗಲಿ ಹಾಸ್ಪಿಟಲ್ಸ್ ಇಲ್ಲ, ಒಳ್ಳೆ ಬ್ಯಾಂಕ್ಸ್ ಇಲ್ಲ, ಒಳ್ಳೆ ಯಾವುದೇ ಪ್ರೈವೇಟ್ ಆಗಲಿ ಪಬ್ಲಿಕ್ ಆಗಲಿ ಯಾವುದೂ ಉತ್ತಮ ಸೌಕರ್ಯಗಳಿಲ್ಲ, ಉತ್ತಮ ರಸ್ತೆ ಸಂಪರ್ಕಗಳು ಇಲ್ಲ, ಮತ್ತೆ ಊರು ಕೊಚ್ಚೆಯಿಂದ ಕೊಳೆತು ನಾರ್ತಾ ಇದೆ. ಹಿರಿಯರು, ಹಿತೈಷಿಗಳು, ಎಲ್ಲ ನಮ್ಮ ಮುಖಂಡರುಗಳಿಗೆ, ಎಲ್ಲ ಸಮಾಜದ ಮುಖಂಡರು ಬಂದಿರೋ ಬಹಳ ಸಂತೋಷ. ಏ, ಒಂದ್ ನಿಮಿಷ ಕುತ್ಕೊಳ್ಳಿ ಮನ. ಎಲ್ಲ ಅಧಿಕಾರಿಗಳಿಗೆ ಮತ್ತು ಮಾಧ್ಯಮ ಮಿತ್ರರಿಗೆ, ಯುವಕರಿಗೆ ಧನ್ಯವಾದಗಳು ತಿಳಿಸುತ್ತಾ ಈಗ ನಮ್ಮ ಸಿದ್ಧರು ನಾನು ಒಂದು ಎರಡು ವಿಷಯಗಳನ್ನ ಪ್ರಸ್ತಾಪ ಮಾಡೋಕ್ಕೆ ಇಷ್ಟಪಡ್ತೀನಿ. ನಾನು ವಾಲ್ಮೀಕಿ ಜಯಂತಿ ಪೂರ್ವಭಾವಿ ಸಭೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸತೀಶ್ ಜಾರಕಿಹೊಳಿ ಸಾಹೇಬರು ಮತ್ತು ಕೆ.ಎನ್. ರಾಜಣ್ಣವರು ಮತ್ತು ರಘುಮೂರ್ತಿ ಸರು, ಬಿ.ಎಂ. ನಾಗರಾಜು, ಒಂದು ಐದಾರು ಜನ ಶಾಸಕರ ಜೊತೆ ಮತ್ತು ಎಲ್ಲ ಹಿರಿಯ ಅಧಿಕಾರಿಗಳು ಮತ್ತು ವಾಲ್ಮೀಕಿ ಸಮಾಜದ ಮತ್ತು ಅನೇಕ ಸಮಾಜಗಳ ಹಿರಿಯ ಮುಖಂಡರ ಒಂದು ಸಭೆ ವಿಧಾನಸೌಧದಲ್ಲಿ ಒಂದು ಶುಕ್ರ ಜನ ಮಾಡ್ಸೋಣ ಅಂತ ಆಯ್ತಾ. ಇವೆಲ್ಲ ಜನರೇಷನ್ ಹೆಂಗೆ ಹೋಗ್ತದೆ ಅವ್ರನ್ನೂ ಈ ಸಮಾಜಕ್ಕೆ ಬದುಕ್ತಾ ಇರುವಂತ ಕೆಲಸ ಮಾಡೋಣ. ಯಾಕಂದ್ರೆ ಆ ಎನರ್ಜಿ ಬೇಕಾಗಿದೆ ನಮ್ಗೆ. ಸೊ ಅದಕ್ಕೋಸ್ಕರ ಎಲ್ಲ ರೀತಿ ಜೊತೆಗೆ ಸಮಾಜ ಸುಧಾರಣೆ ಕೆಲಸಗಳನ್ನು ಜೊತೆಗೆ ತಗೊಂಡೋಗಿ ಮಾಡೋಣ. ಯಾರನ್ನೋ ಅವರ ಮನವಿನ ಮನೆ ಪುರಸ್ಕರಿಸಿನೇ ಮಾಡೋಣ. ಚಿಂತನೆಗಳ ಜೊತೆಗೆ ತಾವೇನು ಹೇಳಿದ್ರಿ ಸಮಾಜದ ಮೇಲೆತ್ತ ಕೆಲಸ, ಸೊ ಅವೆಲ್ಲ ಎಲ್ಲಾ ಜಯಂತಿಗಳಲ್ಲೂ ಅದೆಲ್ಲ ಆಗ್ಲೇಬೇಕಂತ ಹೇಳ್ಬಿಟ್ಟು. ಮತ್ತೆ ನನ್ನ ಒಂದು ಆಂತರಿಕ ಬಯಕೆ ಏನಂತಂದ್ರೆ, ನಾನು ತುಂಬಾ ಮುಂಚೆನೆ ನಾನು ಬರೆದಿಟ್ಕೊಂಡಿದ್ದೆ, ಒಂದು ಯಾವುದೇ ಒಂದು ಜಯಂತಿನ ಆ ಒಂದು ಸಮಾಜಕ್ಕೆ ಸೀಮಿತ ಮಾಡೋದು ಬೇಡ, ಆ ಒಂದು ವ್ಯಕ್ತಿನ ಅದೊಂದು ಸಮಾಜಕ್ಕೆ ಮಾತ್ರ ಸೀಮಿತ ಮಾಡೋದು ಬೇಡ ಅನ್ನೋದು ನನ್ನ ಬಯಕೆ. ಅಟ್ಲೀಸ್ಟ್ ನಮ್ಮ ತಾಲೂಕಲ್ಲಿ ಎಲ್ಲರೂ ಸೇರಿ ಇದು ಒಂದು ಒಳ್ಳೆ ದೊಡ್ಡ ಹಬ್ಬ ತರ ಮಾಡೋಣ ಅನ್ನೋದು ನನ್ನ ಮನವಿ.